ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಮತ್ತೆ ವಾಯು ಮಾಲಿನ್ಯ ಹದಗೆಟ್ಟು ಹಳ್ಳ ಹಿಡಿದಿದೆ. ಎಲ್ಲೆಲ್ಲೂ ಧೂಳು ತುಂಬಿದ್ದು ಜನ ಮತ್ತೆ ಮಾಸ್ಕ್ ಹಾಕುವಂತಾಗಿದೆ. ಕಣ್ಣು, ಮೂಗು, ಗಂಟಲು ಉರಿಯಿಂದ ಜನ ಬೆಚ್ಚಿ ಬಿದ್ದಿದ್ದಾರೆ.
ಗ್ಯಾಸ್ ಚೇಂಬರ್ನಂತಾದ ರಾಷ್ಟ್ರ ರಾಜಧಾನಿ ದೆಹಲಿ. ವಿಷಗಾಳಿ ತಪ್ಪಿಸಲು ದೆಹಲಿ ಸರ್ಕಾರದಿಂದ ಕಠಿಣ ಕ್ರಮ. ಎಲ್ಲಿ ನೋಡಿದ್ರೂ ಧೂಳು, ಮಸುಕು ಮಸುಕಾಗಿ ಕಾಣುವ ಕಟ್ಟಡಗಳು. ಇದು ರಾಷ್ಟ್ರ ರಾಜಧಾನಿ ದೆಹಲಿಯ ಮಾಲಿನ್ಯದ ವ್ಯಥೆ. ಕಲುಷಿತ ಗಾಳಿಯಿಂದ ದೆಹಲಿ ಮತ್ತೆ ಗ್ಯಾಸ್ ಚೇಂಬರ್ನಂತಾಗಿದೆ. ಒಂದು ವಾರದಿಂದ ನಿರಂತರವಾಗಿ ಮಾಲಿನ್ಯದ ಪ್ರಮಾಣ ಹೆಚ್ಚುತ್ತಿದೆ. ನೋಯ್ಡಾ, ಗ್ರೇಟರ್ ನೋಯ್ಡಾ ಸೇರಿದಂತೆ ದೆಹಲಿಯ ಕೈಗಾರಿಕಾ ಪ್ರದೇಶಗಳಲ್ಲಿ ಏರ್ ಕ್ವಾಲಿಟಿ ಇಂಡೆಕ್ಸ್ 450ರಷ್ಟು ದಾಖಲಾಗಿದೆ. ಜೊತೆಗೆ ಆನಂದ್ ವಿಹಾರ್ನಲ್ಲಿ 420, ವಜೀರ್ಪುರ್ನಲ್ಲಿ 450ರಷ್ಟಿದ್ದು, ಹೊಸದಿಲ್ಲಿ ಸುತ್ತಮುತ್ತ 400ರವರೆಗೂ ವಾಯು ಮಾಲಿನ್ಯ ದಾಖಲಾಗಿದೆ. ಗಾಳಿಯಲ್ಲಿರುವ ಧೂಳಿನ ಕಣಗಳು ಕಣ್ಣು, ಮೂಗು, ಗಂಟಲಿನಲ್ಲಿ ಉರಿ ಸೃಷ್ಟಿಸುತ್ತಿದೆ. ಜನರು ಮತ್ತೆ ಮಾಸ್ಕ್ ಮೊರೆ ಹೋಗುವಂತಾಗಿದೆ. ತಜ್ಞರ ಪ್ರಕಾರ AQI ಅಂದ್ರೆ ಏರ್ ಕ್ವಾಲಿಟಿ ಇಂಡೆಕ್ಸ್ 0ರಿಂದ 50ರವರೆಗೆ ಇದ್ರೆ ಉಸಿರಾಡುವ ಗಾಳಿ ಶುದ್ಧವಾಗಿದೆ ಅಂತ ಅರ್ಥ. ಇದೇ 50ರಿಂದ 100 ಇದ್ರೂ ಮಧ್ಯಮ ಗುಣಮಟ್ಟದ ಗಾಳಿ ಎನ್ನಬಹುದು. 100ಕ್ಕಿಂತ ಹೆಚ್ಚಿರುವ ಗಾಳಿಗೂ ಕಳಪೆ ಎನ್ನಲಾಗುತ್ತದೆ. 300ಕ್ಕಿಂತ ಅಧಿಕ ಇದ್ರೆ ಅದನ್ನ ಅತ್ಯಂತ ಕಳಪೆ ಗಾಳಿ ಎನ್ನಲಾಗುತ್ತದೆ. ಸದ್ಯ ದೆಹಲಿಯಲ್ಲಿ ಗಾಳಿಯು ಕಳಪೆಯ ಗರಿಷ್ಠ ಮಟ್ಟವನ್ನು ತಲುಪಿದೆ. ಮಾಲಿನ್ಯ ನಿಯಂತ್ರಿಸಲು ದೆಹಲಿ ಸರ್ಕಾರದಿಂದ ಮೂರನೇ ಹಂತದ ನಿಯಂತ್ರಣ ಕ್ರಮಗಳನ್ನು ಜಾರಿ ಮಾಡಲಾಗಿದೆ. ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಶಾಲೆಯಿಂದ ವಿನಾಯಿತಿ ನೀಡಲಾಗಿದ್ದು, ಇಂದಿನಿಂದ 5ನೇ ತರಗತಿವರೆಗೆ ಆನ್ಲೈನ್ನಲ್ಲಿ ಮಾತ್ರ ತರಗತಿ ನಡೆಯಲಿದೆ. ಮುಂದಿನ ಆದೇಶದವರೆಗೂ ದೈಹಿಕ ತರಗತಿಗಳನ್ನು ಸ್ಥಗಿತಗೊಳಿಸಲಾಗಿದೆ. ಇನ್ನು ಡೆಮಾಲಿಷನ್ ಮತ್ತು ನಿರ್ಮಾಣ ಚಟುವಟಿಕೆಯನ್ನು ನಿಷೇಧಿಸಲಾಗಿದೆ. ದೆಹಲಿ ಎನ್ಸಿಆರ್ಗೆ ಕೆಲ ವಾಹನಗಳ ಪ್ರವೇಶ ನಿರ್ಬಂಧಿಸಲಾಗಿದೆ. BS3 petrol diesel ವಾಹನಗಳ ಸಂಚಾರಕ್ಕೆ ತಡೆ ನೀಡಲಾಗಿದೆ. CNG, EV ಸೇರಿದಂತೆ ಅಂತಾರಾಜ್ಯಗಳ BS4 diesel ಬಸ್ಗಳಿಗೆ ಮಾತ್ರ ದೆಹಲಿ ಪ್ರವೇಶಕ್ಕೆ ಅವಕಾಶ ನೀಡಲಾಗಿದೆ. ಇನ್ನು ವಯನಾಡು ಚುನಾವಣೆ ಮುಗಿಸಿ ದೆಹಲಿಗೆ ಬಂದ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ವಾದ್ರಾ ದೆಹಲಿ ವಾತಾವರಣ ನೋಡಿ ಶಾಕ್ ಆಗಿದ್ದಾರೆ. ರಾಜಕೀಯ ಬಿಟ್ಟು ದೆಹಲಿಯ ಮಾಲಿನ್ಯ ತಡೆಗಟ್ಟಬೇಕು ಎಂದು ಮನವಿ ಮಾಡಿದ್ದಾರೆ. ಹರೀಶ್, TV9, ನವದೆಹಲಿ.